ರಾಜ್ಯದ ವಿಧಾನಮಂಡಲದ ಮುಂಗಾರು ಅಧಿವೇಶನವು ಆಗಸ್ಟ್ ಹನ್ನೊಂದರಿಂದ ಆರಂಭವಾಗಲಿದ್ದು, ಈ ಬಗ್ಗೆ ರಾಜ್ಯ ಸರ್ಕಾರದ ಸಂಸದೀಯ ವ್ಯವಹಾರಗಳ ಕಾರ್ಯದರ್ಶಿ ಜಿ ಶ್ರೀಧರ್ ಅಧಿಸೂಚನೆ ಹೊರಡಿಸಿದ್ದಾರೆ. ಇನ್ನು ಸಂಸತ್ತಿನ ಮುಂಗಾರು ಅಧಿವೇಶನ ಇದೇ ಜುಲೈ ಇಪ್ಪತ್ತೊಂದರಿಂದ ಆರಂಭವಾಗಲಿದೆ. ವಿಧಾನಮಂಡಲದ ಮುಂಗಾರು ಅಧಿವೇಶನವು ಆಗಸ್ಟ್ ಹನ್ನೊಂದರಿಂದ ಆಗಸ್ಟ್ ಇಪ್ಪತ್ತೆರಡರವರೆಗೆ ನಡೆಯಲಿದೆ. ಹನ್ನೆರಡು ದಿನಗಳಲ್ಲಿ ಎಂಟು ದಿನ ಮಾತ್ರ ಅಧಿವೇಶನ ನಡೆಯಲಿದೆ. ಮೊದಲ ದಿನ ಅಧಿವೇಶನ ಉದ್ದೇಶಿಸಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಭಾಷಣ ಮಾಡಲಿದ್ದಾರೆ. ಆಗಸ್ಟ್ ಹನ್ನೊಂದರಿಂದ ಮೂರು ದಿನ ಸರ್ಕಾರಿ ಕಾರ್ಯಕಲಾಪಗಳು ನಡೆಯಲಿದ್ದು, ಆಗಸ್ಟ್ ಹದಿನಾಲ್ಕರಂದು ಖಾಸಗಿ ಕಾರ್ಯಕಲಾಪವೂ ನಡೆಯಲಿದೆ. ಹದಿನೈದರಂದು ಸಾರ್ವತ್ರಿಕ ರಜೆ ಇದ್ದು, ಹದಿನಾರರಂದು ಎರಡನೆಯ ಶನಿವಾರದ ಕಾರಣ ಅಂದು ಕಾರ್ಯಕಲಾಪಗಳು ನಡೆಯುವುದಿಲ್ಲ. ಮತ್ತೆ ಭಾನುವಾರ ರಜೆ ಇರಲಿದೆ. ಉಳಿದಂತೆ ಅಕ್ಟೋಬರ್ ಇಪ್ಪತ್ತ ಎರಡರವರೆಗೂ ಕಲಾಪ ನಡೆಯಲಿದೆ. ಅಕ್ಟೋಬರ್ ಇಪ್ಪತ್ತೊಂದರಂದು ಖಾಸಗಿ ಕಲಾಪ ಇರಲಿದೆ.